ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಜೀವನದಲ್ಲಿ ಅತಿಯಾದ ದುಬಾರಿ ವಸ್ತು ಅಂದರೆ ಅದು ನಂಬಿಕೆ. ನಿನ್ನಲ್ಲಿ ನೀನು ನಂಬಿಕೆ ಇಡು, ನಿನ್ನ ಸಾಮರ್ಥ್ಯದಲ್ಲಿ ನಂಬಿಕೆ ಇಡು, ನಿನ್ನ ಶ್ರಮದಲ್ಲಿಯೂ ನೀನು ನಂಬಿಕೆ ಇಡು. ಜಗತ್ತು ನಿನ್ನ ಒಳ್ಳೆತನವನ್ನು ಬೇಗ ಮೆಚ್ಚುವುದಿಲ್ಲ, ಬದಲಾಗಿ ನೀನು ಬೀಳಲೆಂದೇ ಕಾಯುತ್ತಿರುತ್ತಾರೆ. ನಿನ್ನನ್ನು ಬೀಳಿಸಲು ಕಾದಿರುವವರ ಮುಂದೆ ನೀನು ನಿನ್ನ ಅಂತರಾಳದ ಕೋಪವನ್ನು ಕೈಗೆ ಕೊಡದೆ ತಾಳ್ಮೆಯಿಂದ ಇದ್ದು ಕೋಪವನ್ನು ತಡೆದು ನಿನ್ನ ಗುರಿ ಕಡೆಗೆ ಗಮನ ಹರಿಸು. ಮಿಕ್ಕಿದ್ದು ಸಾಯಿಬಾಬನಿಗೆ ಬಿಡು. ಸಾಯಿಬಾಬಾ ನಂಬಿದವರಿಗೆ ಯಾವತ್ತೂ ಕೈ ಬಿಡಲ್ಲ. ನೀನು ಅಗಾಧವಾದ ನಂಬಿಕೆಯನ್ನು ಇಟ್ಟರೆ ಆತ ಯಾವಾಗಲೂ ಜೊತೆಗಿದ್ದು ನಿನ್ನ ಮತ್ತು ನಿನ್ನ ಕುಟುಂಬವನ್ನು ಸಂತೋಷದಿಂದ ಇಡುತ್ತಾನೆ. ನೀನು ಅವಮಾನಿಸಿದವರ ಮುಂದೆ ತಾಳ್ಮೆಯಿಂದ ಇದ್ದು ಜಯಿಸು. ಲೋಕದ ಚಿಂತೆ ನಿನಗ್ಯಾಕೆ ಬೇಕು? ನಿನ್ನ ಗುರಿಯ ಕಡೆಗೆ ಗಮನ ಇರಲಿ ಸಾಕು. ಆಗಿದ್ದು ಒಳ್ಳೆಯದಕ್ಕೆ, ಆಗೋದು ಒಳ್ಳೆಯದಕ್ಕೆ, ಆಗಿರೋದು ಒಳ್ಳೆಯದಕ್ಕೆ. ಹಿಂದೆ ನಡೆದಿದ್ದರ ಬಗ್ಗೆ ಚಿಂತಿಸದೆ, ಮುಂದೆ ನಡೆಯುವುದರ ಬಗ್ಗೆ ಯೋಚಿಸದೆ, ಇಂದಿನ ಕೆಲಸದ ಬಗ್ಗೆ ಆಸಕ್ತಿ ತೋರಿ ಅದರ ಬಗ್ಗೆ ಗಮನವಿಟ್ಟು ಆ ಕೆಲಸವನ್ನು ಮಾಡಿಬಿಡು. ಅದು ನಿನ್ನನ್ನು ಮೇಲಕ್ಕೆ ಕರೆದೊಯ್ಯುತ್ತದೆ. ಬೇರೆಯವರ ಮಾತಿನ ಮೇಲೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದನ್ನು ಮೊದಲು ನಿಲ್ಲಿಸು. ಅವರ ಮಾತಿನಿಂದ ನಿನ್ನ ಜೀವನ ನಡೆಯುವುದಿಲ್ಲ. ಯಾರೂ ಕೂಡ ನಿನಗೆ ಊಟವನ್ನು ನೀಡುವುದಿಲ್ಲ. ಕಾರ್ಯದಲ್ಲಿ ನಂಬಿಕೆ ಇಟ್ಟು ನಡೆ. ನಿನ್ನ ಸರಿಯಾದ ನಿರ್ಧಾರ ನಿನ್ನ ತಲೆಯನ್ನು ಕಾಯುತ್ತದೆ. ಆ ಸಾಯಿಬಾಬಾ ಒಳ್ಳೆಯವರನ್ನು ತನ್ನ ಹೃದಯದಲ್ಲೇ ಇಟ್ಟುಕೊಂಡಿದ್ದಾನೆ. ನಿನ್ನ ಒಳ್ಳೆಯತನ ಸಾಯಿಬಾಬರ ಮನಸ್ಸಿಗೆ ಒಮ್ಮೆ ತಾಕಿದರೆ ನಿಮ್ಮ ಜೀವನವು ಸುಂದರ ಹೂವಿನ ತೋಟವಾಗಿ ಬದಲಾಗುತ್ತದೆ. ನಿನ್ನ ಕುಟುಂಬದ ಕಡೆ ಗಮನವಿರಲಿ. ಹೆತ್ತ ತಂದೆ ತಾಯಿಗಳ ಖುಷಿಯನ್ನು ಒಮ್ಮೆ ನೋಡು. ಅವರ ಕಣ್ಣಲ್ಲಿ ನಿನ್ನ ನಗು ಕಾಣಬೇಕು. ನಿನಗೆ ಕಷ್ಟಗಳು ಬರಲು ಶುರುವಾಗಿದೆ ಅಂದರೆ ನೀನು ಯಶಸ್ಸಿನ ದಾರಿಯಲ್ಲಿ ಇದ್ದೀಯ ಅಂತಲೇ ಅರ್ಥ. ಕಷ್ಟಗಳು ಮೈಗೆ ಇರಲಿ, ಆದರೆ ಮನಸ್ಸಿಗೆ ಬೇಡ. ನಿನಗೆ ಬರುವ ಕಷ್ಟಗಳಿಂದ ನಿನಗೆ ಮುಕ್ತಿ ಸಿಗಲು ಅತಿಯಾದ ಭಕ್ತಿ ಮುಖ್ಯ. ಆ ಭಕ್ತಿಯನ್ನು ಸಾಯಿಬಾಬರ ಮೇಲೆ ಇಟ್ಟು ಮುಂದೆ ಸಾಗು. ಬರುವ 100 ಕಷ್ಟಗಳು ಮಾಯವಾಗಿ ಸುಖವೆಂಬ ಸಂತೋಷದ ಐಶ್ವರ್ಯ ತಾನಾಗಿಯೇ ಬರುತ್ತದೆ. ಇಟ್ಟ ಹೆಜ್ಜೆ, ಕೊಟ್ಟ ಮಾತು, ತೊಟ್ಟ ಗುರಿ ನಿನ್ನ ಜೀವನದ ಪ್ರಮುಖ ಮಿತ್ರರು. ಅವರನ್ನು ಜೋಪಾನವಾಗಿ ಇಟ್ಟುಕೊಂಡು ಕಾಪಾಡು. ಶತ್ರುವನ್ನು ನಾಶ ಮಾಡಲು ಮತ್ಯಾವ ಆಯುಧವೂ ಬೇಡ. ನಿನ್ನ ಶತ್ರುಗಳ ವಿರುದ್ಧದ ಸೇಡು ತೀರಿಸಿಕೊಳ್ಳಲು ಹೋಗದಿರು. ಅಂತರಾತ್ಮದ ಬಗ್ಗೆ ಧೈರ್ಯವಿರಲಿ. ಕರುಣೆ ಎಂಬುದು ನಿನ್ನ ಶತ್ರುಗಳಿಗೆ ನೀನು ಕೊಡುವ ಉಡುಗೊರೆಯಾಗಲಿ. ಸಾಯಿಬಾಬಾ ನಿಮಗೆ ಯಾವಾಗಲೂ ನೆಮ್ಮದಿ, ಗೆಲುವು, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಜೈ ಸಾಯಿರಾಮ್.